ಬಹುಶಃ ನಿಮ್ಮ ಶ್ರೀನಿವಾಸಪುರದ ಬುದ್ಧಿಜೀವಿ ಶಾಸಕರು ಬಹುಶಃ ನಮ್ಮ ರಾಜ್ಯದಲ್ಲಿ ಅಂಥ ಶಾಸಕರು ಇನ್ನು ಬರೋಕ್ಕೆ ಸಾಧ್ಯವೇ ಇಲ್ಲ. ಈಗೇನೋ ರೈತರನ್ನ ಭಿಕ್ಷೆ ಬಿಡಬೇಡಿ ಅಂತಾರೆ, ಆ ಭೂಮಿ ವಿಷಯದ ಅದು ಆಮೇಲೆ ಹೇಳೋಣ. ಇಲ್ಲಿ ಎತ್ತಿನ ಹೊಳೆ ನೀರನ್ನು ಕೊಡಿ ಅಂತ ಅಂದ್ಬಿಟ್ಟು ಮಾಡ್ತೀವಿ ಅಂತ ಹೇಳಿ ಬೆಂಗಳೂರಿನ ಕೊಳಚೆ ನೀರನ್ನ ಟರ್ಷಿಯರಿ ಪ್ಲ್ಯಾಂಟ್ ಹಾಕಿ ಅದನ್ನು ಶುದ್ಧೀಕರಣ ಮಾಡಿದೆ. ಈ ಎರಡು ಜಿಲ್ಲೆಯ ಜನತೆ ಏನು ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಅವರ ಬದುಕಿನ ಜೊತೆ ಹೋರಾಟ ಮಾಡ್ತಾ ಅವರ ಬದುಕಿಗೆ ಕೊಳ್ಳಿ ಇಡ್ತಾ ಇದ್ದೀರಿ. ಇದನ್ನು ಕೇಳಲಿಕ್ಕೆ ಬಯಸ್ತೀನಿ. ತೆಗಿರಿ, ಇವತ್ತು ಹಲವಾರು ಸಂಶೋಧನೆಗಳು, ಕೆಲವು I I ಟಿಯ ವರದಿಗಳನ್ನು ತೆಗಿರಿ. ಈ ನೀರನ್ನು ಬಿಟ್ಟ ಮೇಲೆ ಈ ಜಿಲ್ಲೆಗಳಲ್ಲಿ ಎಷ್ಟು ಕ್ಯಾನ್ಸರ್ಗಳು ಇವತ್ತು ಮನುಷ್ಯನ ದೇಹಕ್ಕೆ ಪರಿಣಾಮ ಬೀರ್ತಾ ಇದೆ ಆ ಕಾಯಿಲೆಗಳಿಗೆ. ಈ ಭಾಗದಲ್ಲಿ ಬೆಳತಕ್ಕಂಥ ಬೆಳೆಯನ್ನು ಮೊದಲು ವಿದೇಶಗಳಲ್ಲಿ ಪೈಪೋಟಿ ಮೇಲೆ ತಗೊಳ್ಳೋರು, ಇವತ್ತು ಎಲ್ಲಿಗೆ ಬಂದಿದೆ ಪರಿಸ್ಥಿತಿ, ರೈತರ ಪರಿಸ್ಥಿತಿ. ಈಗ ಮೊನ್ನೆ ಏನೋ ಹೇಳಿದ್ದಾರೆ ನಮ್ಮ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈಗ ಈ ಜಿಲ್ಲೆಯವರು ಬೆಂಗಳೂರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಬೇರೆ ರಾಜಕೀಯಕ್ಕೆ ಬರ್ಬೋದೇನೋ, ಜನತೆಯ ಕಷ್ಟಗಳಿಗೆ ಬಂದಿದ್ದು ಯಾವಾಗ ಬಂದಿದ್ದಾರೋ ಗೊತ್ತಿಲ್ಲ ನನಗೆ, ಬಂದಿದ್ದಾರೆ ಹೇಗೋ. ಈಗ ಅದೆಂಥದ್ದು ನಿನ್ನೆ ಒಂದು ಸಭೆ ಮಾಡೋರಂತೆ ಎರಡು ದಿವಸದಿಂದ. ಆ ಸಭೆಯಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಎಲ್ಲರನ್ನೂ ಕರೆಸಿ ಏನು ಚರ್ಚೆ ಮಾಡಿ ಈಗ ಎರಡು ಸಾವಿರದ ಇಪ್ಪತ್ತೇಳು ಬಹುಶಃ ಜೂನ್ ಜುಲೈಗೋ ಏನೋ ನೀರು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಒಂದು ಸಭೆ ಮಾಡಿ ಆ ಕಾಲುವೆಗಳು ಕಟ್ಟಿರ್ತಕ್ಕಂಥ ಪರಿಸ್ಥಿತಿ ಏನಿದೆ, ಸುಮಾರು ಎರಡು ಸಾವಿರದ ಒಂಬೈನೂರು ಕೋಟಿ ವೆಚ್ಚದಲ್ಲಿ ಮೋಟ್ರುಗಳು ಮತ್ತು ಕೆಲವು ಅದಕ್ಕೆ ಬೇಕಾದಂಥ ತಾಂತ್ರಿಕ ವಸ್ತುಗಳನ್ನೇನು ಕೊಂಡ್ಕೊಂಡಿದ್ದಾರೆ, ಅವೆಲ್ಲ ಇವತ್ತು ಜಂಕ್ ಹಿಡಿದೋಗಿದೆ ಅಂತೇಳಿ ಸಿ ಎ ಜಿ ರಿಪೋರ್ಟ್ ಕೊಟ್ಟವ್ರೆ. ಯಾವುದೂ ಇವತ್ತು ಉಪಯೋಗ ಬರಲ್ಲ ಅಂತೇಳಿ. ಇದು ಇರ್ತಕ್ಕಂಥ ವಾಸ್ತವಾಂಶ. ಕೋಲಾರ ಜಿಲ್ಲೆಯ ಜನತೆಯ ಜೊತೆ ಚೆಲ್ಲಾಟ ಇವತ್ತೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಇವತ್ತು ಅಟ್ಲೀಸ್ಟ್ ಟರ್ಷಿಯರಿ ಪ್ಲ್ಯಾಂಟ್ನಾದರೂ ಹಾಕಿ ನೀರು ಕೊಟ್ಟಿದ್ರೆ ಅಭಿನಂದಿಸ್ಬೋದಾಗಿತ್ತು. ಸದ್ಯ ಒಂದು ಎರಡು ವರ್ಷ ಮಳೆ ಚೆನ್ನಾಗಾಯಿತು. ಮಳೆ ಚೆನ್ನಾಗಿದ್ದರಿಂದ ಸ್ವಲ್ಪ ಕೊಳಚೆ ನೀರುಗಳು ಹರಿದು ಹೋಗಿದೆ ಹೊರಗಡೆಗೆ. ಇವತ್ತು ಬೋರ್ವೆಲ್ಗಳ ಪರಿಸ್ಥಿತಿ ಏನಾಗಬೇಕಾಗಿತ್ತು. ನಾವು ಎರಡು ಸಾವಿರದ ಆರು ಏಳು ಯರಗೋಳು ಪ್ರಾಜೆಕ್ಟು ಮಾಧ್ಯಮದ ಸ್ನೇಹಿತರೆ ನಾನು ಕಡೆ ಸೇರಿಸಿದ್ರಿ.
ಚಿತ್ರಾವತಿ ನದಿ ಡ್ಯಾಮಿನ ಇನಾಗ್ರೇಷನ್ಗೆ ಬಂದಾಗ ನಮ್ಮ ಬಾಗೇಪಲ್ಲಿನಲ್ಲಿ ಅವತ್ತು ಸಂಯುಕ್ತ ಕರ್ನಾಟಕದ ಒಂದು ಪತ್ರಿಕೆಯಲ್ಲಿ ಬರೆದಿರಿ ನೀವು ಯರಗೋಳು ಬಗ್ಗೆ.
ಹೌದು, ಗೋಪಿ ಗೋ ಗೋಪಿನಾಥ್.
ನಿಮ್ಮ ವರದಿ ನೋಡಿದ್ರೆ ನಾನು ತೀರ್ಮಾನ ಮಾಡಿದೆ ಯರಗೋಳು ಪ್ರಾಜೆಕ್ಟ್ ಮಾಡಲಿಕ್ಕೆ. ಡ್ಯಾಮ್ ಕಟ್ಟೋದು, ಇನ್ನೂ ಆ ನೀರನ್ನು ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದರೆ ಗೊತ್ತಿಲ್ಲ, ಮಾಡ್ಕೊತಾ ಇದ್ದಾರೆ ಏನೋ ಗೊತ್ತಿಲ್ಲಪ್ಪ ನನಗೆ, ಯರಗೋಳದೇನೋ ಆಗಿಲ್ಲ ಅಂದರೆ ಇನ್ನೂ ನೀರು ಕೊಡ್ತಿಲ್ಲ ಅಂತ ಕೊಡ್ತಾ ಇದ್ದಾರಾ? ಅದನ್ನೇ ಶ್ರೀನಿವಾಸ ಕಲ್ಯಾಣದ ಕಾರ್ಯಕ್ರಮವನ್ನು ಈ ಒಂದು ಕೋಲಾರ ಜಿಲ್ಲೆಗಿರ್ಬೋದು, ನಾಡಿಗೆ ಭಗವಂತನ ಅನುಗ್ರಹ ದೊರಕಿ ಜನಗ ಜನತೆ, ವಿಶೇಷವಾಗಿ ನಮ್ಮ ಕೃಷಿಕ ಬಂಧುಗಳು ಅವರ ಒಂದು ವೃತ್ತಿಯಲ್ಲಿ ನೆಮ್ಮದಿಯ ಬದುಕನ್ನು ಕಾಣಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲೂ ಸಹ ಇವತ್ತಿನ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಹಿನ್ನೆಲೆ ಈ ದಿನ ನಾನು ಕೋಲಾರಕ್ಕೆ ಬರಬೇಕಾಯ್ತು. ನಾನು ಕೋಲಾರಕ್ಕೆ ಬರದೇ ಇದ್ದರೂ ಕೋಲಾರಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಲೋಕಸಭಾ ಸದಸ್ಯರು ಮಲ್ಲೇಶ್ ಬಾಬು ಅವರು ಪ್ರತಿನಿತ್ಯ ಈ ಒಂದು ಜಿಲ್ಲೆಗೆ ಪ್ರಮುಖವಾಗಿರ್ತಕ್ಕಂಥ ನೀರಾವರಿ ಸೌಲಭ್ಯದ ಬಗ್ಗೆ ಮತ್ತು ನಮ್ಮ ಕೆ ಜಿ ಎಫ್ನ ಯಾವೊಂದು ಗೋಲ್ಡ್ ಮೈನ್ನಲ್ಲಿ ಇವತ್ತು ಒಂದು ಯಾವುದೇ ರೀತಿಯ ಚಟುವಟಿಕೆಗಳಿಲ್ಲ, ಅದಕ್ಕೆ ಏನಾದರೂ ಒಂದು ಕಾರ್ಯಕ್ರಮ ರೂಪಿಸಬೇಕು ಅಂತಕ್ಕಂಥದ್ದು ಪ್ರತಿನಿತ್ಯ ನನ್ನ ಜೊತೆ ಚರ್ಚೆ ಮಾಡ್ತಾರೆ. ಬಹುಶಃ ನಾನು ಒಂದು ಸಲ ಬೆಮ್ಮೆಲ್ನ
ಹ್ಞೂ, ಹೋಗಿದ್ವಿ.
ಒಂದು ಧರಣಿ ನಡೀತಿತ್ತು, ಆ ಸಂದರ್ಭದಲ್ಲಿ ಬಂದಿದ್ದೆ ನಾನು.
ಎಲೆಕ್ಷನ್ ಮುಂಚೆ.
ಎಲೆಕ್ಷನ್ಗೆ ಮುಂಚೆ ಎಲ್ಲ ಆದಮೇಲೆ ಎಂ ಪಿ ಆಗಿದ್ದೆ, ಎಂ ಪಿ ಆಗಿ ಮಂತ್ರಿಯಾಗಿ ಬಂದಿದ್ದೆ.
ಎಲೆಕ್ಷನ್ ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ.
ಇಲ್ಲಿ ಇವತ್ತಿನ ಈ ಒಂದು ಕೋಲಾರ ಜಿಲ್ಲೆಯ ಪ್ರವಾಸದಲ್ಲಿ ನಾನಿದ್ದು, ನಾಳೆ ದಿನ ಮೈಸೂರಿನಲ್ಲಿ ಒಂದು ಮಾಧ್ಯಮದ ಸ್ನೇಹಿತರನ್ನು ಉದ್ದೇಶಿಸಿ ಇತ್ತೀಚೆಗೆ ಕೇಂದ್ರ ಸರ್ಕಾರ ಮನ್ನಣೆ ಮಾಡಿರ್ತಕ್ಕಂಥ ಬಜೆಟ್ಟಿನ ಪ್ರಮುಖವಾದಂಥ ಅಂಶಗಳನ್ನು ನಾಳೆ ದಿನ ಮೈಸೂರಿನಲ್ಲಿ ನಾಡಿನ ಜನತೆಗೆ ತಲುಪಿಸಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ಪದೇ ಪದೇ ಅವರ ಹಲವಾರು ತಪ್ಪುಗಳನ್ನು, ಅವರ ವೈಫಲ್ಯಗಳನ್ನು ಕೇಂದ್ರ ಸರ್ಕಾರದ ಮೇಲೆ ದೂರನ್ನು ಹೊರಿಸ್ತಕ್ಕಂಥದ್ದು ನೋಡ್ತಾ ಇದ್ದೀರಿ.
ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರದಲ್ಲಿ ನಡೀತಾ ಇರತಕ್ಕಂಥ ಅತ್ಯಂತ ಪ್ರಮುಖವಾದಂಥ ಅಂಶ ಪ್ರತಿನಿತ್ಯ ತಾವುಗಳೇ ಪ್ರಚಾರ ಮಾಡ್ತಾ ಇದ್ದೀರಿ, ಅದರ ಬಗ್ಗೆ ಜನತೆ ಮುಂದೆ ಇಡ್ತಾ ಇದ್ದೀರಿ ಪ್ರಚಾರ ಅನ್ನೋದಕ್ಕಿಂತ ಹೆಚ್ಚಾಗಿ. ಈ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಏನೋ ಒಂದು ವಿಶ್ವಾಸ ಇಟ್ಟು ಜನತೆ ಕೊಡ್ಲಂತ ನೂರ ಮೂವತ್ತೈದು ನೂರ ಮೂವತ್ತಾರು ಸ್ಥಾನ ಏನು ಗೆದ್ದಿದ್ದಾರೆ. ನಾನು ಈ ಸರ್ಕಾರದ ಎರಡೂವರೆ ವರ್ಷದ ಆಡಳಿತದ ಬಗ್ಗೆ ವಿವರವಾಗಿ ಹೇಳಬೇಕಾದಂತೂ ಅನವಶ್ಯಕ. ಈಗಾಗಲೇ ಇವತ್ತು ಬಹುಶಃ ನಮ್ಮ ಯುವ ಜನತಾದಳದ ಅಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿಯವರು ಬೆಂಗಳೂರಿನಲ್ಲಿ ಮೆಟ್ರೋ ದರವನ್ನು ಈಗ ಐದು ಪರ್ಸೆಂಟ್ ಏರಿಸ್ತಕ್ಕಂಥ ವಿಷಯದಲ್ಲಿ ಯಾವ ನ್ಯೂನ್ಯತೆಗಳನ್ನು ರಾಜ್ಯ ಸರ್ಕಾರದಲ್ಲಿ ಆಗಿದೆ, ಅವರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಏನಿದೆ ಅದ್ರ ಬಗ್ಗೆ ಸುದೀರ್ಘವಾಗಿ ಹೇಳಿ ಬಂದಿದ್ದಾರೆ ಈಗ ಬೆಂಗಳೂರಿನ ಪತ್ರಿಕಾಗೋಷ್ಠಿನಲ್ಲಿ. ನಾನು ಒಂದು ನಿಮ್ಮೆಲ್ಲರನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು, ಬಹುಶಃ ಎರಡು ಸಾವಿರದ ಹದಿನಾಲ್ಕು ನಾನೊಂದು ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅವತ್ತು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಚುಂಚನಗಿರಿ ಕ್ಷೇತ್ರದ ಮಹಾಸ್ವಾಮೀಜಿಯವರನ್ನು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರನ್ನು ಕೊಡ್ತಕ್ಕಂಥ ಎತ್ತಿನೊಳೆಯಿಂದ ಕಾರ್ಯಕ್ರಮದ ಯೋಜನೆಗೆ ಲೋಕಸಭೆಯ ಚುನಾವಣೆಯ ಡಿಕ್ಲೇರ್ ಆಗ್ತಕ್ಕಂಥ ಹಂತದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ಶಂಕುಸ್ಥಾಪನೆ. ಅವತ್ತು ನಾನು ಹೇಳಿದೆ, ಅವರು ಅವತ್ತು ಹೇಳಿದ್ದು ಒಂದೇ ವರ್ಷದಲ್ಲಿ ನೀರು ತಂದು ಕೊಟ್ಬಿಡ್ತೀವಿ ಅಂದರು ಮುಖ್ಯಮಂತ್ರಿಗಳು ಭಾಷಣ ಮಾಡಬೇಕಾದ್ರೆ. ನಾನು ನಮ್ಮ ಹಳ್ಳಿಯ ಒಂದು ಸೊಗಡಿನ ಭಾಷೆಯಲ್ಲಿ, ಯಾಕೆಂದರೆ ನಾವೆಲ್ಲ ರೈತರ ಕುಟುಂಬದಲ್ಲಿ ಬಂದವರು, ಹಳ್ಳಿ ವಾತಾವರಣದಲ್ಲಿ ಬಂದಂಥವ್ರು, ಸುಮ್ಮನೆ ಒಂದು ಉದಾಹರಣೆ ಕೊಟ್ಟೆ. ಅವ್ರು ನಿಜಕ್ಕೂ ಒಂದೆರಡು ವರ್ಷದಲ್ಲಿ ನೀರನ್ನು ಎತ್ತಿನೊಳೆ ನೀರನ್ನು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಹರಿಸಿದ್ರೆ ನನ್ನ ತಲೆ ಬೋಳಿಸ್ಕೊತೀನಿ ಅಂತ ಹೇಳಿದೆ ಪದ. ಅದಕ್ಕೆ ಅವ್ರು ಹೇಳಿದ್ರು, ಅವ್ರ ತಲೆಯಲ್ಲಿ ಕೂದಲೇ ಇಲ್ಲ, ಅವರೇನು ಬೋಳಿಸ್ಕೊತಾರೆ ಅಂತ ಹೇಳಿ. ಹೌದು, ಈಗ ಅವತ್ತು ಸ್ವಲ್ಪ ಒಂಚೂರಾದರೂ ಇತ್ತು. ಈಗ ಈ ಸರ್ಕಾರದ ನಡವಳಿಕೆಗಳ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇರ್ತಕ್ಕಂಥದ್ದು ಉದುರೋಯ್ತಿದೆ. ನಮ್ಮ ಪರಿಸ್ಥಿತಿ ಇಲ್ಲಿಗೆ ತಂದಿಟ್ಟಿದ್ದಾರೆ ಈ ರಾಜ್ಯದ ಜನತೆ. ಎಷ್ಟು ವರ್ಷ ಆಯ್ತು ಈಗ?
ಎರಡು ವರ್ಷ.
ಹತ್ತು ವರ್ಷ ಆಯಿತು.
ಅಲ್ಲ,
ನೀರು ಕೊಡ್ತೀವಿ ಅಂತ ಹೇಳಿದಂತಾರೆ ಎತ್ತಿನೊಳೆ ಹತ್ತು ವರ್ಷ ಆಗಿದೆ.
ನೀರು ಕೊಡ್ತಾರೆ.
ಮೊನ್ನೆ ದಿನ ಸಿ ಎ ಜಿ ರಿಪೋರ್ಟ್ ಕೊಟ್ಟಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಎತ್ತಿನ ಯೋ ಹೊಳೆಯ ಯೋಜನೆಯ ವಿಷಯದಲ್ಲಿ ಕಳಪೆ ಗುತ್ತಿಗೆದಾರರಿಗೆ ಗುತ್ತಿಗೆದಾರರಿಗೆ ಕೆಲಸ ಕೊಟ್ಟು ಎಷ್ಟು ಅನಾಹುತಗಳಾಗಿದೆ, ಎಷ್ಟು ದುಡ್ಡಿನ ಲೂಟಿಯಾಗಿದೆ. ಈಗ ಅದರ ಯೋಜನಾ ವೆಚ್ಚ ಮೂವತ್ತ್ಮೂರು ಸಾವಿರ ಕೋಟಿಗೆ ಹೋಗಿದೆ. ಎಂಟು ಸಾವಿರ ಕೋಟಿ ಆಯಿತು, ಆಮೇಲೆ ಹದಿನಾಲ್ಕು ಸಾವಿರ ಕೋಟಿ ಆಯಿತು, ಆಮೇಲೆ ಇಪ್ಪತ್ತ್ಮೂರು ಸಾವಿರ ಕೋಟಿ ಆಯಿತು, ಈಗ ಮೂವತ್ತ್ಮೂರು ಸಾವಿರ ಕೋಟಿಗೆ ತಗೊಂಡೋಗಿದ್ದಾರೆ. ಇದೇ ಈ ಸರ್ಕಾರದ ಸಾಧನೆಗಳು. ಅದರ ಜೊತೆಗೆ ಬಹುಶಃ ನಿಮ್ಮ ಶ್ರೀನಿವಾಸಪುರದ ಬುದ್ಧಿಜೀವಿ ಶಾಸಕರು ಬಹುಶಃ ನಮ್ಮ ರಾಜ್ಯದಲ್ಲಿ ಅಂಥ ಶಾಸಕರು ಇನ್ನು ಬರೋಕ್ಕೆ ಸಾಧ್ಯವೇ ಇಲ್ಲ. ಈಗೇನೋ ರೈತರನ್ನ ಭಿಕ್ಷೆ ಬಿಡಬೇಡಿ ಅಂತಾರೆ, ಆ ಭೂಮಿ ವಿಷಯದ ಅದು ಆಮೇಲೆ ಹೇಳೋಣಂತೆ. ಇಲ್ಲಿ ಎತ್ತಿನ ಹೊಳೆ ನೀರನ್ನು ಕೊಡಿ ಅಂತ ಅಂದ್ಬಿಟ್ಟು ಮಾಡ್ತೀವಿ ಅಂತ ಹೇಳಿ ಬೆಂಗಳೂರಿನ ಕೊಳಚೆ ನೀರನ್ನ ಟರ್ಷಿಯರಿ ಪ್ಲ್ಯಾಂಟ್ ಹಾಕಿ ಅದನ್ನು ಶುದ್ಧೀಕರಣ ಮಾಡಿದೆ. ಈ ಎರಡು ಜಿಲ್ಲೆಯ ಜನತೆ ಏನು ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಅವರ ಬದುಕಿನ ಜೊತೆ ಹೋರಾಟ ಮಾಡ್ತಾ ಅವರ ಬದುಕಿಗೆ ಕೊಳ್ಳಿ ಇಡ್ತಾ ಇದ್ದೀರಿ. ಇದನ್ನು ಕೇಳಲಿಕ್ಕೆ ಬಯಸ್ತೀನಿ. ತೆಗೀರಿ, ಇವತ್ತು ಹಲವಾರು ಸಂಶೋಧನೆಗಳು, ಕೆಲವು I I ಟಿಯ ವರದಿಗಳನ್ನು ತೆಗೀರಿ. ಈ ನೀರನ್ನು ಬಿಟ್ಟ ಮೇಲೆ ಈ ಜಿಲ್ಲೆಗಳಲ್ಲಿ ಎಷ್ಟು ಕ್ಯಾನ್ಸರ್ಗಳು ಇವತ್ತು ಮನುಷ್ಯನ ದೇಹಕ್ಕೆ ಪರಿಣಾಮ ಬೀರ್ತಾ ಇದೆ ಆ ಕಾಯಿಲೆಗಳಿಗೆ. ಈ ಭಾಗದಲ್ಲಿ ಬೆಳತಕ್ಕಂಥ ಬೆಳೆಯನ್ನು ಮೊದಲು ವಿದೇಶಗಳಲ್ಲಿ ಪೈಪೋಟಿ ಮೇಲೆ ತಗೊಳ್ಳೋರು, ಇವತ್ತು ಎಲ್ಲಿಗೆ ಬಂದಿದೆ ಪರಿಸ್ಥಿತಿ, ರೈತರ ಪರಿಸ್ಥಿತಿ. ಈಗ ಮೊನ್ನೆ ಏನೋ ಹೇಳಿದ್ದಾರೆ ನಮ್ಮ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈಗ ಈ ಜಿಲ್ಲೆಯವರು ಬೆಂಗಳೂರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಬೇರೆ ರಾಜಕೀಯಕ್ಕೆ ಬರ್ಬೋದೇನೋ, ಜನತೆಯ ಕಷ್ಟಗಳಿಗೆ ಬಂದಿದ್ದು ಯಾವಾಗ ಬಂದಿದ್ದಾರೋ ಗೊತ್ತಿಲ್ಲ ನನಗೆ, ಬಂದಿದ್ದಾರೆ ಹೇಗೋ. ಈಗ ಅದೆಂಥದ್ದು ನಿನ್ನೆ ಒಂದು ಸಭೆ ಮಾಡೋರಂತೆ ಎರಡು ದಿವಸದಿಂದ. ಆ ಸಭೆಯಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಎಲ್ಲರನ್ನೂ ಕರೆಸಿ ಏನು ಚರ್ಚೆ ಮಾಡಿ ಈಗ ಎರಡು ಸಾವಿರದ ಇಪ್ಪತ್ತೇಳು ಬಹುಶಃ ಜೂನ್ ಜುಲೈಗೂ ಏನೋ ನೀರು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಒಂದು ಸಭೆ ಮಾಡಿ ಆ ಕಾಲುವೆಗಳು ಕಟ್ಟಿರ್ತಕ್ಕಂಥ ಪರಿಸ್ಥಿತಿ ಏನಿದೆ, ಸುಮಾರು ಎರಡು ಸಾವಿರದ ಒಂಬೈನೂರು ಕೋಟಿ ವೆಚ್ಚದಲ್ಲಿ ಮೋಟ್ರುಗಳು ಮತ್ತು ಕೆಲವು ಅದಕ್ಕೆ ಬೇಕಾದಂಥ ತಾಂತ್ರಿಕ ವಸ್ತುಗಳನ್ನೇನು ಕೊಂಡ್ಕೊಂಡಿದ್ದಾರೆ, ಅವೆಲ್ಲ ಇವತ್ತು ಜಂಕ್ ಹಿಡಿದೋಗಿದೆ ಅಂತೇಳಿ ಸಿ ಎ ಜಿ ರಿಪೋರ್ಟ್ ಕೊಟ್ಟವ್ರೆ. ಯಾವುದೂ ಇವತ್ತು ಉಪಯೋಗ ಬರಲ್ಲ ಅಂತೇಳಿ.
ಇದು ಇರ್ತಕ್ಕಂಥ ವಾಸ್ತವಾಂಶ. ಕೋಲಾರ ಜಿಲ್ಲೆಯ ಜನತೆಯ ಜೊತೆ ಚೆಲ್ಲಾಟ ಇವತ್ತೇನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಇವತ್ತು ಅಟ್ಲೀಸ್ಟ್ ಟರ್ಷಿಯರಿ ಪ್ಲ್ಯಾಂಟ್ನಾದರೂ ಹಾಕಿ ನೀರು ಕೊಟ್ಟಿದ್ರೆ ಅಭಿನಂದಿಸ್ಬೋದಾಗಿತ್ತು. ಸದ್ಯ ಒಂದು ಎರಡು ವರ್ಷ ಮಳೆ ಚೆನ್ನಾಗಾಯಿತು. ಮಳೆ ಚೆನ್ನಾಗಿದ್ದರಿಂದ ಸ್ವಲ್ಪ ಕೊಳಚೆ ನೀರುಗಳು ಹರಿದು ಹೋಗಿದೆ ಹೊರಗಡೆಗೆ. ಇವತ್ತು ಬೋರ್ವೆಲ್ಗಳ ಪರಿಸ್ಥಿತಿ ಏನಾಗಬೇಕಾಗಿತ್ತು. ನಾವು ಎರಡು ಸಾವಿರದ ಆರು ಏಳು ಯರಗೋಳು ಪ್ರಾಜೆಕ್ಟು ಮಾಧ್ಯಮದ ಸ್ನೇಹಿತರೆ ನಾನು ಕಡೆ ಸೇರಿಸಿದ್ರಿ. ಚಿತ್ರಾವತಿ ನದಿ ಡ್ಯಾಮಿನ ಇನಾಗ್ರೇಷನಿಗೆ ಬಂದಾಗ ನಮ್ಮ ಬಾಗೇಪಲ್ಲಿನಲ್ಲಿ ಅವತ್ತು ಸಂಯುಕ್ತ ಕರ್ನಾಟಕದ ಒಂದು ಪತ್ರಿಕೆಯಲ್ಲಿ ಬರೆದಿರಿ ನೀವು ಯರಗೋಳು ಬಗ್ಗೆ.
ಹೌದು, ಗೋಪಿ ಗೋ ಗೋಪಿನಾಥ್.
ನಿಮ್ಮ ವರದಿ ನೋಡಿದ್ರೆ ನಾನು ತೀರ್ಮಾನ ಮಾಡಿದೆ ಯರಗೋಳು ಪ್ರಾಜೆಕ್ಟ್ ಮಾಡಲಿಕ್ಕೆ. ಡ್ಯಾಮ್ ಕಟ್ಟೋದು, ಇನ್ನೂ ಆ ನೀರನ್ನು ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದರೆ ಗೊತ್ತಿಲ್ಲ, ಮಾಡ್ಕೊತಾ ಇದ್ದಾರೆ ಏನೋ ಗೊತ್ತಿಲ್ಲಪ್ಪ ನನಗೆ, ಯರಗೋಳದೇನೋ ಆಗಿಲ್ಲ ಅಂದರು, ಇನ್ನೂ ನೀರು ಕೊಡ್ತಿಲ್ಲ ಅಂತ ಕೊಡ್ತಾ ಇದ್ದಾರಾ? ಅದನ್ನೇ.